ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಮಾತನಾಡಲಿರುವ ವಿಷಯ ಪ್ರತಿ ಯುವಕನ ಮನಸ್ಸಿನಲ್ಲಿ ಯಾವತ್ತಾದರೂ ಗೊಂದಲವನ್ನು ಹುಟ್ಟುಹಾಕುತ್ತೆ. ಬದುಕಿನಲ್ಲಿ ಕೆರಿಯರ್ ಬಗ್ಗೆ ಗೊಂದಲವನ್ನು ಹೇಗೆ ದೂರ ಮಾಡುವುದು? ಕೆರಿಯರ್ ಎಂಬ ಪದ ಕೇಳಲು ಸಣ್ಣದಾದರೂ ನಿಜ ಜೀವನದಲ್ಲಿ ಅಷ್ಟೇ ದೊಡ್ಡ ಅರ್ಥ ಮತ್ತು ಗಂಭೀರತೆ ಹೊಂದಿದೆ. ಕೆರಿಯರ್ ಅಂದರೆ ಕೇವಲ ಒಂದು ಉದ್ಯೋಗವಲ್ಲ, ಅದು ನಮ್ಮ ಜೀವನದ ದಿಕ್ಕು, ನಮ್ಮ ಗುರುತು, ನಮ್ಮ ಆತ್ಮವಿಶ್ವಾಸ, ತೃಪ್ತಿ ಮತ್ತು ಭವಿಷ್ಯದ ಅವಿಭಾಜ್ಯ ಅಂಗ. ಆದರೆ ವಿಷಾದಕರ ವಿಷಯವೆಂದರೆ ಇಂದು ಬದುಕಿನ ತೀವ್ರ ಸ್ಪರ್ಧೆಯಲ್ಲಿ ಬಹುತೇಕ ಜನರು ಕೆರಿಯರ್ ಬಗ್ಗೆ ತುಂಬ ಗೊಂದಲದಲ್ಲಿದ್ದಾರೆ. ವಿಶೇಷವಾಗಿ ಇಂದಿನ ಕಾಲದಲ್ಲಿ ಆಯ್ಕೆಗಳ ಭಾರ ತುಂಬ ಹೆಚ್ಚು. ಸಮಾಜದ ನಿರೀಕ್ಷೆಗಳು ಆಕಾಶಕ್ಕೇರಿವೆ ಮತ್ತು ಹೋಲಿಕೆಗಳ ಭಾರದಿಂದ ನಮ್ಮ ಆತ್ಮವಿಶ್ವಾಸವೇ ಕುಸಿದಿದೆಯೇ ಎನಿಸುತ್ತದೆ. ಅದಕ್ಕಾಗಿ ನಾವು ಈ ಗೊಂದಲವನ್ನು ದೂರ ಮಾಡುವ 20 ಮಹತ್ವದ ಕ್ರಮಗಳನ್ನು ಇಲ್ಲಿ ವಿವರಿಸ್ತಾ ಇದ್ದೀವಿ. ಅದನ್ನು ನಾವು ನೋಡೋಣ. ಅದರಲ್ಲಿ ಮೊದಲನೇದಾಗಿ, ನಾನು ಯಾರು ಎಂಬ ಪ್ರಶ್ನೆ ಕೇಳಿಕೊಳ್ಳಿ. ನಿಮ್ಮ ಆಸಕ್ತಿಗಳು, ನಿಮ್ಮ ಶಕ್ತಿ ಮತ್ತು ದುರ್ಬಲತೆಗಳ ಬಗ್ಗೆ ಸತ್ಯವಾಗಿ ತಿಳಿಯಿರಿ. ಆತ್ಮ ಪರಿಶೀಲನೆ ಇಲ್ಲದೆ ತೆಗೆದುಕೊಳ್ಳುವ ಯಾವುದೇ ನಿರ್ಧಾರ ಗೊಂದಲದ ಫಲವಾಗಿರುತ್ತದೆ. ಎರಡನೇದಾಗಿ, ಇತರರ ದಾರಿಗೆ ಓಡಬೇಡಿ. ನಿಮ್ಮ ಗೆಳೆಯನಿಗೆ ಇಂಜಿನಿಯರಿಂಗ್ ಶುಭವಾಗಿರಬಹುದು, ನಿಮಗೆ ಅಲ್ಲ. ನೀವು ಯಾರು, ನಿಮ್ಮ ಸಾಮರ್ಥ್ಯವೇನು, ಅದಕ್ಕೆ ತಕ್ಕಂತಹ ದಾರಿ ಆಯ್ಕೆ ಮಾಡಿ. 3, ಕುಟುಂಬ ಮತ್ತು ಸಮಾಜದ ನಿರೀಕ್ಷೆಗಳೊಂದಿಗೆ ಸಮತೋಲನ ಸಾಧಿಸಿ. ತಮ್ಮ ಆಸೆಗಳನ್ನು ಸತ್ಯವಾಗಿ ತಮ್ಮೊಂದಿಗೆ ಹಂಚಿಕೊಳ್ಳಿ. ನಿಜವಾದ ಸಂಭಾಷಣೆಯ ಮೂಲಕ ಬದಲಾವಣೆ ಸಾಧ್ಯ. ನಾಲ್ಕನೇದಾಗಿ, ಪ್ರತಿ ಆಯ್ಕೆಯ ಬಗ್ಗೆ ಗಂಭೀರವಾಗಿ ಸಂಶೋಧನೆ ಮಾಡಿ. ಇಂಟರ್ನೆಟ್ನಲ್ಲಿ ಎಲ್ಲ ಮಾಹಿತಿ ಲಭ್ಯವಿದೆ. ಯಾವುದನ್ನಾದರೂ ಆಯ್ಕೆ ಮಾಡುವ ಮೊದಲು ಅದ ಮುಂದೆ 5-10 ವರ್ಷಗಳಲ್ಲಿ ಹೇಗಿರುತ್ತದೆ ಎಂಬುದನ್ನು ಅರಿತುಕೊಳ್ಳಿ. ಇನ್ನು ಮುಂದಿನ ಪಾಯಿಂಟ್ಸ್ನಲ್ಲಿ ನಾವು ಕೇಳೋಣ, ತಪ್ಪಿಗೆ ಹೆದರಬೇಡಿ.
ಕೆಲವೊಮ್ಮೆ ತಪ್ಪು ದಾರಿಗೆ ಹೋದಾಗಲೇ ಸರಿಯಾದ ದಾರಿ ಗೊತ್ತಾಗುತ್ತದೆ. ಪಾಠ ಕಲಿಯಿರಿ, ಬದಲಾಯಿಸಿ, ಆದರೆ ನಿಲ್ಲಬೇಡಿ. ಕೌಶಲ್ಯಗಳ ಮೇಲೆ ಗಮನ ಕೊಡಿ, ಕೇವಲ ಪದವಿ ಅಲ್ಲ. ಇಂದು ಕೌಶಲ್ಯಗಳಿಗೆ ಜಾಸ್ತಿ ಬೆಲೆ ಇದೆ. ಯಾವ ಕ್ಷೇತ್ರದಲ್ಲಿಯಾದರೂ ನೈಪುಣ್ಯತೆ ಬೆಳೆಸಿಕೊಂಡರೆ ಅವಕಾಶಗಳು ತಾವೇ ಬರುವಂತಾಗುತ್ತವೆ. ಕಾಲದೊಂದಿಗೆ ಸಾಗುವುದು. ತಂತ್ರಜ್ಞಾನ ವೇಗವಾಗಿ ಬದಲಾಗುತ್ತಿದೆ. ಎಐ, ಬ್ಲಾಕ್ಚೈನ್ ಮುಂತಾದವು ಉದ್ಯೋಗದ ಸ್ವರೂಪವನ್ನೇ ಬದಲಾಯಿಸುತ್ತಿವೆ. ಹೊಸದನ್ನು ಕಲಿಯಿರಿ. ಆತ್ಮವಿಶ್ವಾಸವೇ ಬೀಗ. ನಿಮ್ಮ ಒಳಗಿನ ಶಕ್ತಿಯನ್ನು ನಂಬಿ. ನೀವು ಅಸಾಧ್ಯ ಶಕ್ತಿಯನ್ನು ಹೊಂದಿದ್ದೀರಿ, ಅದನ್ನು ಗುರುತಿಸಿ. ಒತ್ತಡವನ್ನು ನಿಭಾಯಿಸಿ. ಕೆಲವು ನಿರ್ಧಾರಗಳು ಒತ್ತಡದಿಂದ ತುಂಬಿರುತ್ತವೆ, ಆದರೆ ಇವೆಲ್ಲ ಜೀವನದ ಭಾಗ. ಧೈರ್ಯದಿಂದ ನಿರ್ಧಾರಗಳನ್ನು ತೆಗೆದುಕೊಳ್ಳಿ. ಮಾರ್ಗದರ್ಶಕನನ್ನು ಹುಡುಕಿ. ಗುರು, ಹಿರಿಯ ಅಥವಾ ನಂಬಲಾರ್ಹ ವ್ಯಕ್ತಿಯಿಂದ ಮಾರ್ಗದರ್ಶನ ಪಡೆಯಿರಿ. ಅವರ ಅನುಭವದಿಂದ ನಿಮ್ಮ ಮಾರ್ಗ ಸ್ಪಷ್ಟವಾಗುತ್ತದೆ. ದೀರ್ಘಕಾಲೀನ ದೃಷ್ಟಿಕೋನ ಇಟ್ಟುಕೊಳ್ಳಿ. ಏಕಾಏಕಿ ಸಂಬಳ ನೋಡದೆ 5, 10, 20 ವರ್ಷಗಳ ದೃಷ್ಟಿಯಿಂದ ನಿರ್ಧಾರ ಮಾಡಿ. ನಿಮ್ಮ ಜೀವನ ಮೌಲ್ಯಗಳಿಗೆ ಒಪ್ಪುವ ದಾರಿ ಆಯ್ಕೆ ಮಾಡಿ. ನಿಮ್ಮ ನಿಷ್ಠೆ, ಸತ್ಯತೆ, ಪ್ರಾಮಾಣಿಕತೆ, ಮೌಲ್ಯಗಳನ್ನು ಬದಲಾಗದಿರಲಿ. ಮನದ ಶಾಂತಿಯೇ ನಿಜವಾದ ಯಶಸ್ಸು. ತಪ್ಪನ್ನು ಒಪ್ಪಿಕೊಳ್ಳಿ. ತಪ್ಪಾದ ದಾರಿ ಇದ್ದರೆ ಅದನ್ನು ಬದಲಾಯಿಸಿ. ತಪ್ಪನ್ನು ಒಪ್ಪಿಕೊಳ್ಳುವುದು ಶಕ್ತಿ ಮತ್ತು ವಿವೇಕದ ಲಕ್ಷಣ. ಜೀವನದಲ್ಲಿ ಸಮತೋಲನ ಅಗತ್ಯ. ಕೆರಿಯರ್ ಮಾತ್ರವಲ್ಲ, ಆರೋಗ್ಯ, ಸಂಬಂಧ, ಕುಟುಂಬ ಎಲ್ಲವೂ ಸಮತೋಲನದಲ್ಲಿರಬೇಕು. ನಿಮ್ಮ ಯಶಸ್ಸಿನ ವ್ಯಾಖ್ಯಾನ ನೀವು ತಯಾರಿಸಿಕೊಳ್ಳಿ. ಸಂಬಳ, ಹುದ್ದೆ, ಬಹುಮಾನಗಳಲ್ಲ, ನಿಜವಾದ ತೃಪ್ತಿಯೆಂದರೆ ಸಂತೋಷವೇ ಯಶಸ್ಸು. ಪ್ರತಿದಿನವನ್ನು ಕಲಿಕೆಯಾಗಿ ಬಳಸಿ. ಪ್ರತಿಯೊಂದು ದಿನ ಹೊಸದನ್ನೇನಾದರೂ ಕಲಿಯಿರಿ. ಜ್ಞಾನ ನಿಮ್ಮ ಗೊಂದಲವನ್ನು ಬಗೆಹರಿಸುತ್ತದೆ. ಇತರರನ್ನು ದೂರಬೇಡಿ. ಅವರು ಬೆಂಬಲಿಸಿದರೆ ನಾನಿನ್ನೊಂದು ಮಾಡುತ್ತಿದ್ದೆ ಎಂಬ ನಡವಳಿಕೆಗೆ ಬಿಡಿ. ಈಗ ನೀವು ಹೇಗೆ ಬದಲಾಗಬಹುದು ಎಂಬುದನ್ನು ನೋಡಿ.
ನಿಮ್ಮನ್ನು ಸದಾ ಅಪ್ಡೇಟ್ ಮಾಡಿ. ಕಾಲಾತೀತ ಅರಿವು ಹಿಂತಿರುಗುವುದು. ಸತತ ಓದು, ಅಭ್ಯಾಸ, ಹೊಸ ಜಾಲಗಳು ನಿಮಗೆ ನೆರವಾಗುತ್ತವೆ. ಹೋಲಿಕೆಯನ್ನು ತ್ಯಜಿಸಿ. ಯಾರೋ ಬೇಗ ಯಶಸ್ವಿಯಾಗಿದ್ದರು ಎಂದರೆ ನೀವು ಸಣ್ಣವರೆಂದು ಅರ್ಥವಲ್ಲ. ನಿಮ್ಮ ಪಯಣವೇ ಪ್ರಾಮಾಣಿಕವಾಗಿರಲಿ. ನಿಮ್ಮ ಒಳಗಿನ ಸತ್ಯದೊಂದಿಗೆ ಇರಿ. ನಕಲಿ ಗುರುತು, ತೂರಾಟದ ಕನಸುಗಳಿಂದ ದೂರವಿರಿ. ನಿಜವಾದ ಆಸೆಗಳಿಂದಲೇ ಬದುಕು ರೂಪಿಸಿರಿ. ಸ್ನೇಹಿತರೆ, ಕೆರಿಯರ್ ಗೊಂದಲ ಯಾರಿಗೂ ಅಪರಿಚಿತವಲ್ಲ. ಇದು ದುರ್ಬಲತೆನೂ ಅಲ್ಲ, ಬದಲಾಗಿ ಜಾಗೃತಿ ಮತ್ತು ಆಳವಾದ ಚಿಂತನೆಯ ಸಂಕೇತ. ಈ ಎಲ್ಲ 20 ಸೂಚನೆಗಳನ್ನು ಜೀವನದಲ್ಲಿ ಅಳವಡಿಸಿದರೆ ನಿಮಗೆ ಸ್ಪಷ್ಟತೆ ಸಿಗುತ್ತದೆ. ನಿಮ್ಮ ಪಯಣ ಸುಂದರವಾಗುತ್ತದೆ. ಕೆರಿಯರ್ ಒಂದು ಸಣ್ಣ ಪಯಣ, ಗಮ್ಯಸ್ಥಾನವಲ್ಲ. ಆ ಪಯಣವನ್ನು ಜ್ಞಾನದಿಂದ ಅಲಂಕರಿಸಿ, ಆತ್ಮವಿಶ್ವಾಸದಿಂದ ಸಾಗಿಸಿ. ನಿಮ್ಮ ಭವಿಷ್ಯ ಉಜ್ವಲವಾಗಲಿ ಎಂಬ ಹಾರೈಕೆಗಳೊಂದಿಗೆ ಧನ್ಯವಾದಗಳು. ಮತ್ತೊಂದು ವಿಡಿಯೋನಲ್ಲಿ ಸಿಗೋಣ. ನಮಸ್ತೆ.